ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಂ ಕನ್ನಡ ಭಾಷಿಕದಲ್ಲಿ ಪ್ರಬಂಧದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಬಂಧ ನನ್ನ ಟೋಪಿ ಪ್ರಬಂಧವನ್ನು ತಿಳಿದುಕೊಳ್ಳುವ. ನನ್ನ ಟೋಪಿ ಪ್ರಬಂಧವನ್ನು ಬರೆದವರು ಬಿ ಜಿ ಎಲ್ ಸ್ವಾಮಿಯವರು. ನನ್ನ ಟೋಪಿ ಪ್ರಬಂಧವನ್ನು ಬರಿಬೇಕಾದ್ರೆ, ಯಾವುದೇ ರೀತಿಯ ಒಂದು ಪ್ರಬಂಧದ ಪ್ರಶ್ನೆಯ ಉತ್ತರವನ್ನು ಬರಿಬೇಕಾದ್ರೆ ಮೊದಲಿಗೆ ನೀವು ಪ್ರಬಂಧದ ಹೆಸರು ಮತ್ತು ಪ್ರಬಂಧದ ಬರೆದ ಲೇಖಕರ ಹೆಸರನ್ನು ಕೂಡ ಬರ್ಕೊಳ್ಳಿ. ಬರೆದ ನಂತರ ಆ ಒಂದು ಪ್ರಬಂಧದ ವಿವರಣೆಯನ್ನು ನೀವು ಬರಿತಾ ಹೋದರೆ ಆಯಿತು. ನನ್ನ ಟೋಪಿ ಎನ್ನುವಂತಹ ಪ್ರಬಂಧದಲ್ಲಿ ಬರುವಂತಹ ಒಂದು ಸಾರಾಂಶವನ್ನು, ವಿಷಯವನ್ನು ನಾವು ತಿಳಿತಾ ಹೋಗುವ. ಇಲ್ಲಿ ಲೇಖಕರು ಉನ್ನತ ಉದ್ಯ ಒಂದು ಉನ್ನತ ವ್ಯಾಸಂಗವನ್ನು ಮಾಡಲಿಕ್ಕೋಸ್ಕರ ವಿದೇಶ ಪ್ರವ ಪ್ರವಾಸವನ್ನು ಮಾಡ್ತಾರೆ. ಉನ್ನತ ವ್ಯಾಸಂಗಕ್ಕಾಗಿ ಲೇಖಕರು ವಿದೇಶ ಪ್ರವಾಸವನ್ನು ಮಾಡಬೇಕಾದಂತಹ ಸಂದರ್ಭ ಬರ್ತದೆ. ಅಮೇರಿಕಕ್ಕೆ ಹೋಗಬೇಕಾದರೆ ಅದಕ್ಕೆ ಬೇಕಾದ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ತಾರೆ. ಅವರ ಅನೇಕ ಸ್ನೇಹಿತರಲ್ಲಿ ಹೋಗಿ ಅಲ್ಲಿನ ಒಂದು ಸಿದ್ಧತೆಯ ಬಗ್ಗೆ, ಅಲ್ಲಿಗೆ ಹೋಗುವಂತಹ ಪ್ರಯಾಣದ ಬಗ್ಗೆ ಎಲ್ಲವನ್ನು ಕೇಳಿಕೊಂಡಿರ್ತಾರೆ. ಹಲವಾರು ಸ್ನೇಹಿತರು ಹ್ಯಾಟ್ ಇಲ್ಲದೆ ಪರದೇಶ ಪ್ರಯಾಣ ಮಾಡುವುದು ಉಂಟಾ, ಅಲ್ಲಿಗೆ ಹ್ಯಾಟ್ ಬೇಕೇ ಬೇಕು ಎನ್ನುವಂತಹ ವಿಚಾರವನ್ನು ಹೇಳಿಬಿಡ್ತಾರೆ. ಈ ಒಂದು ಟೋಪಿ ಹಾಕುವ ಪದ್ಧತಿ ನಮ್ಮೂರಲ್ಲಿ ಮಾಮೂಲು. ಈ ವಿಚಾರ ಲೇಖಕರಿಗೂ ಗೊತ್ತು. ನಮ್ಮಲ್ಲಿ ಟೋಪಿ ಹಾಕಬೇಕಾಗಿ ಬರುವ ಪ್ರಸಂಗಗಳು ತುಂಬ ವಿಷಯಗಳಿದೆ. ಬಿಸಿಲು ಬಿಸಿಲು ತುಂಬಾ ಬಿಸಿಲಿದ್ದಂತಹ ಸಂದರ್ಭದಲ್ಲಿ ಅದನ್ನು ಉಪಯೋಗಿಸುವಂಥದ್ದು. ಆದರೆ ಇಲ್ಲಿಯ ಹಾಗೆ ಅಮೇರಿಕಾದಲ್ಲಿಯೂ ಕೂಡ ಒಂದು ರೂಢಿ ಇದೆ ಎಂಬುದು ಲೇಖಕರಿಗೆ ತಿಳಿದಿರಲಿಲ್ಲ. ಈ ಮೊದಲೇ ಅಮೇರಿಕಕ್ಕೆ ಹೋಗಿ ಬಂದ ಗೆಳೆಯರು ಅಮೇರಿಕಾದಲ್ಲಿಯೂ ಕೂಡ ಹ್ಯಾಟುಗಳನ್ನು ಹಾಕಲೇಬೇಕಾದ ಪ್ರಸಂಗಗಳ ಒಂದು ದೊಡ್ಡ ಪಟ್ಟಿಯನ್ನೇ ಕೊಡ್ತಾರೆ. ಇವಿಷ್ಟು ಆದ ನಂತರ, ಗೆಳೆಯರೆಲ್ಲ ಹೇಳಿದ ನಂತರ ಲೇಖಕರು ಈ ಒಂದು ಕಾಶ್ಮೀರಿ ಕಲೆಗಾರಿಕೆಯ ಒಂದು ಟೋಪಿಯನ್ನು ತೆಗೆದುಕೊಳ್ತಾರೆ. ಲೇಖಕರಿಗೆ ಟೋಪಿ ಹಾಕುವುದೆಂದರೆ ತುಂಬಾ ಬೇಸರ, ಇಷ್ಟ ಇರಲಿಲ್ಲ. ಕೇವಲ ಒಂದು ಬಿಸಿಲು, ಮಳೆ, ಗಾಳಿಯಿಂದ ತಪ್ಪಿಸಿಕೊಳ್ಳುವ ಅನಿವಾರ್ಯ ಸಂದರ್ಭ ಬಿಟ್ಟರೆ ಕಟ್ಟಳೆಯಾಗಿ ಟೋಪಿ ಹಾಕುವುದು ಲೇಖಕರಿಗೆ ಸುತ್ತಾರಾಮ್ ಇಷ್ಟವಿರಲಿಲ್ಲ. ಸರಿ, ಅಂತೂ ಇಂತೂ ಅನಿವಾರ್ಯವಾಗಿ ಒಂದು ಟೋಪಿಯನ್ನು ಖರೀದಿಸುತ್ತಾರೆ. ಆದರೆ ಅಲ್ಲಿ ಯಾವ ಸಂದರ್ಭದಲ್ಲಿ ಹ್ಯಾಟು ನಾನು ಹಾಕಬೇಕು ಎನ್ನುವಂಥದ್ದು ಲೇಖಕರಿಗೆ ಗೊತ್ತಿರಲಿಲ್ಲ. ಮತ್ತಾವ ಸಂದರ್ಭದಲ್ಲಿ ಅದನ್ನು ತೆಗೆದು ತೆಗೆದು ಕೈಯಲ್ಲಿ ಹಿಡಿಬೇಕು ಎಂಬ ವಿಚಾರದ ಬಗ್ಗೆ ಪೂರ್ಣ ಪರಿಚಯವಿರದಂತಹ ಲೇಖಕರು ಏನು ಮಾಡ್ತಾರೆ, ಅಮೇರಿಕಕ್ಕೆ ಹೋದ ಆರಂಭಿಕ ದಿನಗಳಿಂದ ಪೇಚಿಗೆ ಸಿಲುಕ್ತಾರೆ. ಮೊದಲೇ ಟೋಪಿ ಹಾಕಿ ಇಷ್ಟವಿಲ್ಲದಿದ್ದರೂ ಕೂಡ ಲೇಖಕರು ಆ ಹ್ಯಾಟಿನ ಬಗ್ಗೆ ಸ್ವಲ್ಪ ಅಸಮಾಧಾನವೇ ಆಗ್ತದೆ. ಆದರೆ ಬರುಬರುತ್ತಾ ಅದಕ್ಕೆ ಅವರು ಹೊಂದಿಕೊಳ್ತಾ ಹೋಗ್ತಾರೆ. ಲೇಖಕರು ಅಮೇರಿಕಕ್ಕೆ ಕರಿ ಅಮೇರಿಕಕ್ಕೆ ತಾವು ಕಾಶ್ಮೀರದಿಂದ ಕಾಶ್ಮೀರ ಕಲೆಗಾರಿಕೆಯನ್ನು ಹೊಂದಿರುವಂಥ ಟೋಪಿಯನ್ನು ಖರೀದಿ ಮಾಡಿರ್ತಾರೆ. ಅಮೇರಿಕಾದಲ್ಲಿ ಅನೇಕ ಪ್ರತಿಕ್ರಿಯೆಗಳು ಕೂಡ ಹುಟ್ಟುಹಾಕ್ತದೆ, ಕುತೂಹಲವನ್ನು ಕೂಡ ಮೂಡಿಸ್ತದೆ. ಬೆರಗುಗಣ್ಣಿನಿಂದ ಇವರ ಟೋಪಿಯನ್ನು, ಅದರ ಅಂದವನ್ನು ಆ ಆಸ್ವಾದಿಸುತ್ತಾರೆ. ಕೆಲವರಂತೂ ಆ ಟೋಪಿ ನೋಡುವ ಸಲುವಾಗಿ ಇವರನ್ನು ಹಿಂಬಾಲಿಸಿಕೊಂಡು ಗುಂಪು ಗುಂಪಾಗಿ ನಡೆದು ಬರುತ್ತಾ ಇರುವಂಥದ್ದು ಲೇಖಕರು ಗಮನಿಸಿದ್ದಾರೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಾಯಿತು ಅಂತ ಹೇಳಿದರೆ, ಲೇಖಕರ ಪ್ರಾಧ್ಯಾಪಕರಿದಾರಲ್ಲ, ಅವರ ಮಡದಿ ಮತ್ತು ಮಗಳು ಈ ಟೋಪಿಯನ್ನು ತುಂಬಾ ಇಷ್ಟಪಡ್ತಾರೆ. ಟೋಪಿಯ ಅಂದಕ್ಕೆ ಮಾರು ಹೋಗಿ ಅದನ್ನೇ ಒಮ್ಮೆ ನಮಗೆ ಕೊಡಬೇಕು, ಒಮ್ಮೆ ಒಂದು ಫೋಟೋ ತೆಗೆಸಲಿಕ್ಕೆ ನಮಗೆ ಎರವಲಾಗಿ ಕೊಡಬೇಕು ಎನ್ನುವಂಥದ್ದನ್ನು ಕೇಳಿಕೊಳ್ತಾರೆ. ಅದು ಎಲ್ಲಿ? ಒಂದು ಸಮಾರಂಭದಲ್ಲಿ, ವಿಜೃಂಭಣೆಯ ಸಮಾರಂಭದಲ್ಲಿ ಅವರು ಕೇಳ್ತಾರೆ. ಹಾಗೆ ಅಲ್ಲಿ ಎಲ್ಲರನ್ನು ಬೆರಗುಗೊಳಿಸಿದ್ದು ಕೂಡ ಈ ಟೋಪಿಯೇ. ಪಾರ್ಟಿಯಲ್ಲಿ ಪಾಲ್ಗೊಂಡ ಪ್ರತಿಯೊಬ್ಬರು ಕೂಡ ಈ ಟೋಪಿಯ ಕಲೆಗಾರಿಕೆಗೆ ಮಾರು ಹೋಗಿ ಆ ಥರದ ಒಂದು ಟೋಪಿ ನಮಗೂ ಕೂಡ ತರಿಸಿಕೊಡಿ, ನಮಗೂ ಕೂಡ ಬೇಕು ಅಂತ ಹೇಳಿ ನಮ್ಮ ಲೇಖಕರ ಹಿಂದೆ ಬಿದ್ದಿದ್ದು ಉಂಟು. ಅಷ್ಟೇ ಅಲ್ಲ, ಅಲ್ಲಿನ ದಿನಪತ್ರಿಕೆಯೊಂದರಲ್ಲಿಯೂ ಕೂಡ ಪ್ರಾಧ್ಯಾಪಕರ ಮಗಳು ಡೋರಿ ಹಾಕಿದ್ದ ಟೋಪಿ ಸಮೇತ ಒಂದು ಚಿತ್ರವನ್ನು ಪ್ರಕಟಿಸಿ, ಇಂದಿನ ಅಮೇರಿಕಾದ ವಸ್ತ್ರವಿನ್ಯಾಸಕರು ನವೀನತೆಗಾಗಿ ಗಮನಿಸಬೇಕಾದ ಟೋಪಿ ಎಂದು ಕೂಡ ಒಂದು ಲೇಖನ ಕೂಡ ಬರೀತಾರೆ. ಒಂದು ಲೇಖನ ಕೂಡ ಬಂತು ಲೇಖಕರ ಟೋಪಿಯ ಬಗ್ಗೆ. ಅಲ್ಲಿನ ಒಂದು ಪೇಪರ್ನಲ್ಲಿ ಒಂದು ಆರ್ಟಿಕಲ್ ಕೂಡ ಬರ್ತದೆ. ಇವೆಲ್ಲವನ್ನು ಕೂಡ ಗಮನಿಸಿದ ಲೇಖಕರಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂಬ ಗೊಂದಲ ಉಂಟಾಗ್ತದೆ. ಅಂತೂ ನಮ್ಮ ಸಂಸ್ಕೃತಿಯ ಟೋಪಿ ಕೂಡ ಅಮೇರಿಕದಲ್ಲಿ ಆಸೆ ಪಡುವ, ಹಂಬಲಿಸುವ ವಸ್ತುವಾದ ಒಂದು ಈ ಪ್ರಬಂಧದ ಸಾರಾಂಶವಾಗಿದೆ. ಇಲ್ಲಿ ಒಂದು ಬಂದಿರುವಂತಹ ಪ್ರಶ್ನೆ, ನಮ್ಮಂತೆಯೇ ಅಮೇರಿಕನ್ನರು, ಅಮೇರಿಕಾರರಂತೆ ನಾವು ಎಂಬ ಲೇಖಕರ ಅಭಿಪ್ರಾಯ ಪ್ರಬಂಧದಲ್ಲಿ ಹೇಗೆ ಬಿಂಬಿತವಾಗಿದೆ ಎನ್ನುವಂಥದ್ದನ್ನು ಕಾಣ್ಬೋದಾಗಿದೆ. ಒಂದು ಪ್ರಬಂಧದ ಆಶಯ ಏನು, ಇಲ್ಲಿ ಲೇಖಕರ ಆಶಯ ಏನು ಅಂತ ಹೇಳಿದರೆ, ಪ್ರಬಂಧದ ಆಶಯ ಏನು ಅಂತ, ಯಾವುದೇ ಒಂದು ಜನ, ಜನ ಸಮೂಹ, ದೇಶ, ಸಂಸ್ಕೃತಿ ಏನೇ ಕೂಡ ಇರ್ಬೋದು, ಏಕಮುಖವಾದ ನಿರ್ಣಯಕ್ಕೆ ಬಂದು ಬಿಡುವುದು ನಮ್ಮ ಇತ್ತೀಚಿನ ಒಂದು ದೌರ್ಬಲ್ಯ. ನಾನು ಕಂಡ ಕಂಡಷ್ಟನ್ನೇ ಪೂರ್ಣವೆಂಬ ಭ್ರಮಿಸಿ ಆ ಬಗ್ಗೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ಇಂತಹ ನಮ್ಮ ಮಹಾ ದೌರ್ಬಲ್ಯವನ್ನು ಸೂಕ್ಷ್ಮವಾಗಿ ನಿರಾಕರಿಸುವುದೇ ಈ ಒಂದು ಪ್ರಬಂಧದ ಆಶಯ. ನಾವು ಎಷ್ಟೋ ಜನ ಎಷ್ಟೋ ಅನ್ಯ ಸಂಸ್ಕೃತಿ ದೇಶಗಳ ಪ್ರಭಾವದಿಂದ ಪ್ರಭಾವಕ್ಕೆ ಒಳಗಾಗಿರೋದುಂಟು. ಅಲ್ಲಿಂದ ಬಂದ ಕೂಡಲೇ ಆ ದೇಶದ ಸಂಸ್ಕೃತಿಯ ಬಗ್ಗೆ ದಿಢೀರನೆ ಒಂದು ಹೇಳಿಕೆ ಕೊಟ್ಟು ಬಿಡ್ತೇವೆ. ಅದು ಮಹಾನ್ ಶ್ರೇಷ್ಠ ಎಂತಲೋ ಅಥವಾ ಅದು ತೀರಾ ಕನಿಷ್ಠ ಎಂತಲೋ ಹೇಳಿರುವುದನ್ನು ನೀವು ಗಮ ಗಮನಿಸಿದ್ದೀರಿ. ಬಿ ಜಿ ಎಲ್ ಸ್ವಾಮಿಯವರು ಅಮೇರಿಕಾದಲ್ಲಿ ನಾನು ಎಂಬ ಅವರ ಪ್ರವಾಸ ಕಥನದಲ್ಲಿ ಈ ದೌರ್ಬಲ್ಯವನ್ನು ಮೀರಿ ನಿಂತಿದ್ದಾರೆ. ನಮ್ಮ ದೇಶದ ಸಂಸ್ಕೃತಿಗಳಿಗಿಂತಲೂ ಭಿನ್ನವಾದ ಅಮೇರಿಕ ಸಂಸ್ಕೃತಿಯು ಮುಖಾಮುಖಿಯಾದ ಸಂದರ್ಭದಲ್ಲಿ ಲೇಖಕರು ಅಲ್ಲಿನ ಜೀವನ ವಿಧಾನದ ಬಗ್ಗೆ ಸಂಭ್ರಮಪಟ್ಟವರೂ ಅಲ್ಲ, ಅದು ತೀರಾ ಕನಿಷ್ಠ ಮಟ್ಟದ್ದು ಎಂದು ನಿರಾಕರಿಸಿದವರೂ ಅಲ್ಲ. ಅದರ ಜೊತೆ ಜೊತೆಯಲ್ಲಿಯೇ ಅವರು ಕಾಪಾಡಿಕೊಂಡು ಬಂದ ಮತ್ತೊಂದು ಸಂಗತಿ ಎಂದರೆ ನಮ್ಮ ಸಂಸ್ಕೃತಿಯ ಕಲವನ್ ಸಕಲವನ್ನು ಅವರು ಆರಾಧ್ಯ ಭಾವದಿಂದ ಕಂಡುಕೊಂಡಿ ಕಂಡು ಕೊಂಡಾಡಿದವರಲ್ಲ. ನಮ್ಮಲ್ಲಿರುವ ಕೆಲವು ದೌರ್ಬಲ್ಯಗಳು ಅಮೇರಿಕದವರಲ್ಲೂ ಕೂಡ ಇವೆ. ಹಾಗೆಯೇ ನಮ್ಮಲ್ಲಿನ ಶ್ರೇಷ್ಠತೆಗಳಂತೆ ಅಲ್ಲಿಯೂ ಕೆಲವೊಂದು ಶ್ರೇಷ್ಠತೆಗಳಿದೆ. ಒಟ್ಟಾರೆ ಲೇಖಕರು ಹೇಳುವಂತೆ ನಮ್ಮಂತೆ ಅಮೇರಿಕನ್ನರು, ಅಮೇರಿಕನ್ನರಂತೆ ನಾವು, ಇದನ್ನು ಪ್ರತಿಪಾದಿಸುವುದೇ ಅವರ ಉದ್ದೇಶವೆಂಬುದು ನಮಗೆ ಈ ಒಂದು ಪ್ರಬಂಧದಲ್ಲಿ ಸ್ಪಷ್ಟವಾಗಿ ಕಾಣುವಂತಹ ವಿಚಾರ. ಬಿ ಜಿ ಎಲ್ ಸ್ವಾಮಿಯವರು ತಮ್ಮ ಪ್ರವಾಸಕ್ಕಾಗಿ ಖರೀದಿಸಿದ ಕಾಶ್ಮೀರಿ ಕಲೆಗಾರಿಯ ಟೋಪಿಯೊಂದನ್ನು ಅಮೇರಿಕಾದಲ್ಲಿ ನಾನಾ ಪ್ರತಿಕ್ರಿಯೆಗಳನ್ನು ಹುಟ್ಟುಹಾಕ್ತದೆ. ಪೂರ್ವ ಮತ್ತು ಪಶ್ಚಿಮದ ಎರಡೂ ವಿಭಿನ್ನ ಸಂಸ್ಕೃತಿಗಳ ತಾಕಲಾಟದಲ್ಲಿ ಅನೇಕ ಅಚ್ಚರಿಗಳು ಕೂಡ ಗೋಚರಿಸ್ತದೆ. ಈ ಸಂಗತಿ ಪ್ರಬಂಧದಲ್ಲಿ ಒಂದು ಕಥೆಯಾಗಿ ಬೆಳೀತದೆ. ಸ್ತ್ರೀ ಸ್ವಾತಂತ್ರ್ಯವನ್ನು ಕುರಿತು ಒಂದು ಸಣ್ಣ ವ್ಯಾಖ್ಯಾನ ಹೊರಬೀಳ್ತದೆ. ಇಷ್ಟೆಲ್ಲ ಸಂಗತಿಗಳ ಜೊತೆಗೆ ಮನುಷ್ಯನ ಸ್ವಭಾವ, ದೌರ್ಬಲ್ಯ, ಸಾಫಲ್ಯಗಳು ಜಗತ್ತಿನ ಎಲ್ಲ ಭಾಗದಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದೇ ಎಂಬುದನ್ನು ಕೂಡ ಗುರುತಿಸ್ತಾರೆ. ಈಗ ನಮ್ಮಂತೆ ಅಮೇರಿಕನ್ನರು, ಅಮೇರಿಕನ್ನರಂತೆ ಕೂಡ ನಾವು ಕೂಡ, ಈಗ ನಾವು ಯಾವುದೆಲ್ಲನ್ನು ಇಷ್ಟಪಡ್ತೇವೆ, ಇಷ್ಟಪಡೋದಿಲ್ಲ, ಅದೇ ರೀತಿ ಅವರು ಕೂಡ ಅವರು ಕೂಡ ಮನುಷ್ಯರಾದ್ರಿಂದ ಅವರು ಕೂಡ ಅದೇ ರೀತಿಯಾಗೆಲ್ಲ ಇಷ್ಟಪಡ್ತಾರೆ ಎನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳೋದು ನಾವು ನೋಡ್ಬೋದಾಗಿದೆ. ಬಿ ಜಿ ಎಲ್ ಸ್ವಾಮಿಯವರು ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಅಮೇರಿಕದಲ್ಲಿದ್ದರು. ಲೇಖಕರು ಉನ್ನತ ಶಿಕ್ಷಣಕ್ಕಾಗಿ ಹೋದವರು ಅಮೇರಿಕಕ್ಕೆ. ಸುಮಾರು ಆರು ವರ್ಷಗಳ ಕಾಲ ಅಲ್ಲಿ ಅಧ್ಯಯನವನ್ನು ನಡೆಸಿದ್ದಾರೆ. ಹ್ಯಾಟ್ ಇಲ್ಲದೆ ಪರದೇಶಕ್ಕೆ ಹೋಗುವ ಹಾಗಿಲ್ಲ ಎನ್ನುವಂಥದ್ದನ್ನು ಅವರು ನಂಬಿದರು. ನಂಬಲಿಕ್ಕೆ ಕಾರಣ ಏನು ಅಂದರೆ, ಅವರ ಗೆಳೆಯರೆಲ್ಲ ಹೇಳಿದರು, ಅಲ್ಲಿಗೆಲ್ಲ ಹೋದವರಿದ್ದರು, ಆ ಹೋದ ಗೆಳೆಯರೆಲ್ಲ ಹೇಳಿದರು, ಅಮೇರಿಕಕ್ಕೆ ಹೋಗಬೇಕಾದ್ರೆ ನಿಮಗೆ ಒಂದು ಟೊಪ್ಪಿ, ಹ್ಯಾಟ್ ಬೇಕು, ಹ್ಯಾಟ್ ಇಲ್ಲದಿದ್ದರೆ ಅಲ್ಲಿ ಇಲ್ಲವೇ ಇಲ್ಲ, ಅಲ್ಲಿ ಹ್ಯಾಟನ್ನು ಹಾಕಲೇಬೇಕು ಎನ್ನುವಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇದರಿಂದ ಲೇಖಕರು ಏನು ಮಾಡ್ತಾರೆ, ಲೇಖಕರಿಗಷ್ಟೇನು ಇಷ್ಟ ಇರಲಿಲ್ಲ ಟೋಪಿ ಹಾಕುವಂಥದ್ದು, ಕೇವಲ ಬಿಸಿಲಿಗೆ ಮಾತ್ರ ಒಂದು ಟೋಪಿ ಹಾಕ್ತಾಯಿದ್ರು. ಅದನ್ನು ಬಿಟ್ಟು ಸುಮ್ಮನೆ ಸುಮ್ಮನೆ ಟೋಪಿಯನ್ನು ಹಾಕುವುದು ಅವರಿಗೆ ಇಷ್ಟ ಇರಲಿಲ್ಲ. ಆದರೂ ಕೂಡ ಒಂದು ದೇಶಕ್ಕೆ ನಾವು ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ ಅಲ್ಲಿನ ಒಂದು ಸಂಸ್ಕೃತಿಯನ್ನು ನಾವು ಗೌರವಿಸಬೇಕು ಮತ್ತು ಅಲ್ಲಿನ ಆಚಾರ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳಿ ಲೇಖಕರೇನು ಮಾಡ್ತಾರೆ, ಸರಿ ಗೆಳೆಯರು ಹೇಳಿದ್ದಾರೆ ಟೋಪಿ ಬೇಕು ಅಲ್ಲಿಗೆ ಅಂತ ಹೇಳಿ ಇವರೇನು ಮಾಡ್ತಾರೆ, ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂಥ ಸುಂದರವಾದ ಒಂದು ಟೋಪಿಯನ್ನು ಖರೀದಿ ಮಾಡ್ತಾರೆ.
ಆ ಸುಂದರವಾದ ಟೋಪಿಯೇ ಅಮೇರಿಕಾದಲ್ಲಿ ಎಲ್ಲರ ಗಮನವನ್ನು ಕೂಡ ಸೆಳೆಯುವಂತಹ ಒಂದು ವಿಚಾರ. ಕಾಶ್ಮೀರಿ ಮಾದರಿಯ ಒಂದು ಟೋಪಿ. ಆ ಒಂದು ಟೋಪಿಯನ್ನು ಅಮೇರಿಕಾದಲ್ಲಿ ಎಲ್ಲ ಜನರು ನೋಡಿ ತುಂಬಾ ಇಷ್ಟಪಟ್ಟು ಗುಂಪು ಗುಂಪಾಗಿ ಅವರನ್ನು ನೋಡಲಿಕ್ಕೆ ಬರ್ತಾಯಿದ್ರು. ಲೇಖಕರ ಹಿಂದೆ ಹಿಂದೆ ಎಲ್ಲರೂ ಬರ್ತಾ ಇರುವಂಥದ್ದು ಲೇಖಕರನ್ನು ನೋಡಲಿಕ್ಕೆ ಅಲ್ಲ, ಲೇಖಕರ ಟೋಪಿಯನ್ನು ನೋಡಲಿಕ್ಕೆ. ಅವರು ಹಾಕಿದ್ದಂತಹ ಟೋಪಿ ತುಂಬಾ ಸುಂದರವಾಗಿತ್ತು. ಕಾಶ್ಮೀರಿ ಕಲೆಗಾರಿಕೆಯ ಒಂದು ಟೋಪಿಯಾಗಿತ್ತು. ಅದರಿಂದ ಅಲ್ಲಿ ಅದೊಂದು ಆಶ್ಚರ್ಯಕರ ಎಲ್ರಿಗೂ ಕೂಡ ಅನಿಸಿತು ಮತ್ತು ತುಂಬಾ ಆಕರ್ಷಣಿಕವಾಗಿ ಕಾಣ್ತಾ ಇತ್ತು. ಎಲ್ಲರೂ ಹಿಂಡು ಹಿಂಡು ಜನರವರ ಹಿಂದೆ ಬರ್ತಾಯಿದ್ರು. ಅಷ್ಟೇ ಅಲ್ಲದೇನಾಯಿತು ಅಂದರೆ ಹೇಳಿದರೆ, ಲೇಖಕರು ಕಲಿತಾ ಇದ್ದಂತಹ ಕಾಲೇಜಿನ ಅಧ್ಯಾಪಕರಿದ್ದಾರಲ್ಲ, ಪ್ರಾಧ್ಯಾಪಕರು, ಅವರ ಹೆಂಡತಿ ಮತ್ತು ಅವರ ಮಗಳು, ಅವರು ಒಂದು ದಿವಸ ಇವರಿಗೆ ಸಿಗ್ತಾರೆ. ಯಾರಿಗೆ? ಲೇಖಕರಿಗೆ. ಅದೆಲ್ಲಿ? ಒಂದು ಫಂಕ್ಷನ್ನಲ್ಲಿ, ಒಂದು ಅದ್ಧೂರಿಯಾದ ವಿಜೃಂಭಣೆಯ ಸಮಾರಂಭದಲ್ಲಿ ಲೇಖಕರು, ಅಧ್ಯಾಪಕರ ಹೆಂಡತಿ ಮತ್ತು ಮಗಳು ಲೇಖಕರ ಈ ಒಂದು ಕಾಶ್ಮೀರಿ ಕಲೆಗಾರಿಕೆಯ ಟೋಪಿಯನ್ನು ಕಾಣ್ತಾರೆ. ಕಂಡ ತಕ್ಷಣ ಅವರಿಗೆ ತುಂಬಾ ಇಷ್ಟ ಆಗ್ತದೆ, ತುಂಬಾ ಖುಷಿ ಪಡ್ತಾರೆ. ಅವರು ಲೇಖಕರಿಗೆ ಹೇಳ್ತಾರೆ, ಒಮ್ಮೆ ನಮಗೆ ಅದನ್ನು ಕೊಡಿ, ನಾವು ಅದರಲ್ಲಿ ಅದನ್ನು ಹಾಕಿಕೊಂಡು ಒಂದು ಫೋಟೋವನ್ನು ತೆಗಿತೇವೆ ಅಂತ ಹೇಳಿ ಎರವಲನ್ನು ಕೇಳ್ತಾರೆ. ಒಂದು ಸ್ವಲ್ಪ ಹೊತ್ತಿಗೆ ನಮಗೆ ಕೊಡಿ, ನಾವು ಒಂದು ಫೋಟೋ ತೆಗೆದು ನಿಮಗೆ ಕೊಡ್ತೇವೆ ಅಂತ ಹೇಳ್ತಾರೆ. ಸರಿ, ಲೇಖಕರು ಕೊಟ್ಟು ಬಿಟ್ಟರು. ಎಷ್ಟಾದರೂ ನನ್ನ ಪ್ರಾಧ್ಯಾಪಕರ ಹೆಂಡತಿ ಮತ್ತು ಮಗಳಲ್ವ, ಹಾಂ ಕೊಡಬೇಕಾಗ್ತದೆ ಅಂತ ಹೇಳಿ ಕೊಟ್ಟು ಬಿಟ್ಟರು. ಅದನ್ನು ಹಾಕಿಕೊಂಡು ಫೋಟೋವನ್ನು ತೆಗೆದರು. ಇದೇನಾಯಿತು, ಒಂದು ಪ್ರಸಿದ್ಧವಾದ ಒಂದು ವಾರ್ತೆ ಆಯಿತು, ನ್ಯೂಸ್ ಬಂತು, ಪೇಪರ್ನಲ್ಲಿ ಕೂಡ ಬಂತು. ಪೇಪರ್ನಲ್ಲಿ ಒಂದು ಹಾಕಿದರು, ಕಾಶ್ಮೀರಿ ಕಲೆಗಾರಿಕೆಯನ್ನು ಹೊಂದಿರುವಂಥ ಒಂದು ಟೋಪಿ ನಮ್ಮಲ್ಲೂ ಬ ಕೂಡ ಬರಬೇಕು, ಯಾರೆಲ್ಲ ಅಮೇರಿಕಾದ ವಸ್ತ್ರವಿನ್ಯಾಸಕರಿದ್ದೀರೋ ಅವರೆಲ್ಲರೂ ಕೂಡ ಈ ಒಂದು ಟೋಪಿಯನ್ನು ನೋಡಬೇಕು, ಈ ರೀತಿಯ ಒಂದು ಕಲೆಗಾರಿಕೆಯನ್ನು ಹೊಂದಿರುವಂತಹ ಟೋಪಿ ನಮ್ಮ ಅಮೇರಿಕಾದಲ್ಲೂ ಕೂಡ ಆಗಬೇಕು ಎನ್ನುವಂತಹ ಒಂದು ವಾರ್ತೆ, ನ್ಯೂಸ್ ಬರ್ತದೆ, ಪೇಪರಲ್ಲೂ ಕೂಡ ಬರ್ತದೆ. ಅಷ್ಟೊಂದು ಪ್ರಸಿದ್ಧ ಆಗ್ತದೆ ಈ ಒಂದು ಟೋಪಿ, ಅಷ್ಟೊಂದು ಪ್ರಸಿದ್ಧ ಆಗ್ತದೆ. ಒಂದೇ ಸಂಗತಿ ಭಿನ್ನ ಸಂಸ್ಕೃತಿ. ಈಗ ವಿಚಾರ ಒಂದೇ ಇರ್ಬೋದು, ನಮ್ಮಲ್ಲಿ ಇದ್ದಂಥದ್ದು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಸಂಸ್ಕೃತಿ ಅಲ್ಲಿ ಕೂಡ ಇರುವಂಥದ್ದನ್ನು ಕಾಣ್ಬೋದು. ಆಯಿತು, ಇಷ್ಟೆಲ್ಲ ಆದ ನಂತರ ಏನಾಯಿತು, ಇದು ಲೇಖಕರ ಒಂದು ಟೋಪಿ ತುಂಬಾ ಎಲ್ಲರನ್ನು ಕೂಡ ಆಕರ್ಷಿಸಿ ಎಲ್ಲರಿಗೂ ಕೂಡ ಹೊಗಳುವಂತೆ, ಎಲ್ಲರೂ ಕೂಡ ವಿವರಿಸುವಂತಹ ಒಂದು ವಿಷಯ ಆಗಿ ಬಿಡ್ತು. ಎಲ್ಲರಿಗೂ ಕೂಡ ಇಷ್ಟವಾದಂಥದ್ದು. ತುಂಬ ಜನರು ಹೇಳಿದರು ನಮಗೆ ಅದನ್ನು ತರಿಸಿಕೊಡಿ ಅಂತ ಹೇಳಿ. ಅದಾದ ನಂತರ ಎಲ್ಲರೂ ಕೂಡ ಅದರ ಬಗ್ಗೆ ಮಾತನಾಡ್ತಾ ಇದ್ದರು. ಓಕೆ, ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಜನರು ಸಾಮಾನ್ಯರು ಪ್ರಬಂಧದಲ್ಲಿ ಒಂದು ಭಾಗವಾಗಿ ಬಂದು ಹೋಗ್ತಾರೆ. ಅವರು ಹಾಗೆಯೇ ಭಾರತೀಯ ಸಾಮಾನ್ಯರಿಗಿರುವಷ್ಟೇ ಸಹಜವಾದ ಆಶ್ಚರ್ಯ, ಕುತೂಹಲ. ಯಾವ ರೀತಿ ನಮ್ಮ ಭಾರತದಲ್ಲಿ ಒಂದು ಆಶ್ಚರ್ಯ, ಕುತೂಹಲ, ನಿರ್ಲಕ್ಷ್ಯತೆ, ನಿರ್ಲಜ್ಜೆ ಎಲ್ಲ ಇರ್ತದೆ, ಅದೇ ರೀತಿ ಅವರಿಗೂ ಕೂಡ ಇರುವಂಥದ್ದು ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಅವರೇನು ಪ್ರತ್ಯೇಕವಾದವರಲ್ಲ, ಅವರು ಕೂಡ ಅದೇ ರೀತಿ ಅವರಿಗೂ ಕೂಡ ಒಂದು ಆಸೆ, ಕನಸು, ಆಶ್ಚರ್ಯ ಎಲ್ಲ ಕೂಡ ಇದೆ, ಕುತೂಹಲ ಎಲ್ಲ ಕೂಡ ನಮ್ಮಂತೆ ಅವರಿಗೂ ಕೂಡ ಇದೆ ಎನ್ನುವಂಥದ್ದನ್ನು ವಿವರಿಸುವಂಥದ್ದನ್ನು ಕಾಣ್ಬೋದು. ಭಾರತೀಯ ಸಂಸ್ಕೃತಿಯನ್ನು ಬೆರಗುಗಣ್ಣಿನಿಂದ ನೋಡುವ ಮತ್ತು ಸರಿ ಎನಿಸಿದ್ದನ್ನು ಮುಕ್ತವಾಗಿ ಮಾತನಾಡಿ ಹಂಚಿಕೊಳ್ಳುವ ಮೂಲಕ ಪಾಶ್ಚಿಮಾತ್ಯ ಸಂಸ್ಕೃತಿಯ ಮುಕ್ತತೆಯನ್ನು ಹೊರಹಾಕ್ತಾರೆ. ಇಲ್ಲಿಯೂ ಪಾಶ್ಚಿಮಾತ್ಯರು ಭಾರತೀಯರಿಗಿಂತ ಕಡಿಮೆ ಏನೂ ಇಲ್ಲ ಎಂಬುದನ್ನು ಮನದಟ್ಟಾಗ್ತದೆ. ಪಾಶ್ಚಾತ್ಯರು ಭಾರತಕ್ಕೆ ಭೇಟಿ ನೀಡಿದ್ದಾಗ ಭಾರತೀಯ ಸಾಮಾನ್ಯರ ವರ್ತನೆ ಇದಕ್ಕಿಂತ ಭಿನ್ನವಾಗಿ ಏನೂ ಕಂಡುಬರುವುದಿಲ್ಲ ಅಂತ ಈ ಒಂದು ಪ್ರಬಂಧದಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ನನ್ನ ಟೋಪಿ ಕವಿತೆ ಪ್ರಬಂಧವನ್ನು ಬರೆದವರು ಬಿ ಜಿ ಎಲ್ ಸ್ವಾಮಿಯವರು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.